ಮೊದಲಿಗೆ ತತ್ಪುರುಷ ಸಮಾಸ.
ತತ್ಪುರುಷ ಸಮಾಸ.
ಪೂರ್ವಪದ ಉತ್ತರ ಪದ ಎರಡು ನಾಮಪದಗಳಾಗಿರುತ್ತದೆ. ಉದಾಹರಣೆಗೆ ಅರಮನೆ, ಅರಸನ ಪ್ಲಸ್ ಮನೆ, ಮಳೆಗಾಲ, ಮಳೆಯ ಪ್ಲಸ್ ಕಾಲ, ತಲೆನೋವು, ತಲೆಯಲ್ಲಿ ಪ್ಲಸ್ ನೋವು, ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ನಂತರ ಕರ್ಮಧಾರೆಯ ಸಮಾಸ. ಇದರ ವಿಶೇಷ ಏನಪ್ಪ ಅಂತಂದರೆ ಪೂರ್ವ ಪದದಲ್ಲಿ ಉತ್ತರ ಪದದ ಗುಣವನ್ನು ತಿಳಿಸುವ ವಿಶೇಷಣವಿರುತ್ತದೆ. ಉದಾಹರಣೆಗೆ ಹೊಸಗನ್ನಡ, ಹೊಸದು ಪ್ಲಸ್ ಕನ್ನಡ, ಕೆಂದಾವರೆ, ಕೆಂಪಾದ ಪ್ಲಸ್ ತಾವರೆ, ದಿವ್ಯ ಪ್ರಕಾಶ, ದಿವ್ಯವಾದ ಪ್ಲಸ್ ಪ್ರಕಾಶ, ಮೆಲ್ವಾತು, ಮೆಲ್ಲಿತು ಪ್ಲಸ್ ಮಾತು, ಇಮ್ಮಾವು, ಇನಿದು ಪ್ಲಸ್ ಮಾವು. ನಂತರದ ಸಮಾಸ ದ್ವಿಗು ಸಮಾಸ. ಇದರ ವಿಶೇಷ ಏನಪ್ಪ ಅಂತಂದರೆ ಪೂರ್ವಪದ ಸಂಖ್ಯಾವಾಚಕ ಆಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಉದಾಹರಣೆ ನೋಡೋದಾದರೆ ಒಗ್ಗಟ್ಟು, ಒಂದು ಪ್ಲಸ್ ಕಟ್ಟು, ಮುಮ್ಮಡಿ, ಮೂರು ಪ್ಲಸ್ ಮಡಿ, ಪಂಚೇಂದ್ರಿಯ, ಪಂಚ ಪ್ಲಸ್ ಇಂದ್ರಿಯ, ಸಪ್ತಸ್ವರಗಳು, ಸಪ್ತಗಳಾದ ಸ್ವರಗಳು. ನಂತರದ ಸಮಾಸ ದ್ವಂದ್ವ ಸಮಾಸ. ಎಲ್ಲ ಪದಗಳು ಒಂದೇ ರೀತಿಯ ಅರ್ಥ ಪ್ರಾಧಾನ್ಯತೆ ಹೊಂದಿರುತ್ತೆ. ಉದಾಹರಣೆ ನೋಡೋದಾದರೆ ಗಿರಿ ವನ ದುರ್ಗಗಳು, ಗಿರಿಗಳು ವನಗಳು ದುರ್ಗಗಳು, ಕೆರೆ ಕಟ್ಟೆ ಬಾವಿ, ಕೆರೆಗಳು ಕಟ್ಟೆಗಳು ಬಾವಿಗಳು, ಭೀಮಾರ್ಜುನ, ಭೀಮನು ಪ್ಲಸ್ ಅರ್ಜುನನು, ಕರಿ ತುರಗ ರಥಗಳು, ಕರಿಗಳು ತುರಗಗಳು ರಥಗಳು. ನಂತರದ ಸಮಾಸ ಕ್ರಿಯಾ ಸಮಾಸ. ಇದರಲ್ಲಿ ದ್ವಿತೀಯ ವಿಭಕ್ತಿ ಪ್ರತ್ಯಯ ಇರುತ್ತೆ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಅಂದರೆ ಅನ್ನು. ಉದಾಹರಣೆ ನೋಡೋದಾದರೆ ಕೈ ಮುಗಿ, ಕೈಯನ್ನು ಪ್ಲಸ್ ಮುಗಿ, ಕೈಯನ್ನು ಪ್ಲಸ್ ಮುಗಿ, ತಲೆಗೊಡವಿ, ತಲೆಯಂ ಪ್ಲಸ್ ಕೊಡವಿ, ಮೋಸ ಮಾಡು, ಮೋಸವನ್ನು ಪ್ಲಸ್ ಮಾಡು, ಮೈದಡವಿ, ಮೈಯನ್ನು ಪ್ಲಸ್ ತಡವಿ. ನಂತರದ ಸಮಾಸ ಹಂಸಿ ಸಮಾಸ. ಹಂಸ ಹಂಸಿ ಭಾವ ಸಂಬಂಧದಿಂದ ಆಗುವಂಥ ಸಮಾಸವನ್ನು ಹಂಸಿ ಸಮಾಸ ಎನ್ನುವರು.
ಅಂದರೆ ಅದಲು ಬದಲು ಆಗುವಂಥ ಸಮಾಸ ಇದು. ಇದರಲ್ಲಿ ಮನುಷ್ಯನ ಅಂಗಾಂಗಗಳು ಬರುತ್ತೆ. ಕೆಲವೊಮ್ಮೆ ಮಾತ್ರ ನಟ್ಟಿರುಳು, ನಡುಮನೆ ಆ ಥರ ಬರುತ್ತೆ. ಅಂಗೈ, ಕೈಯ ಪ್ಲಸ್ ಅಡಿ, ಮುಂದಲೆ, ತಲೆಯ ಪ್ಲಸ್ ಮುಂದೆ, ನಡುಮನೆ, ಮನೆಯ ಪ್ಲಸ್ ನಡುವೆ, ನಟ್ಟಿರುಳು, ಇರುಳಿನ ಪ್ಲಸ್ ನಡುವೆ. ನಂತರದ ಸಮಾಸ ಬಹುವ್ರೀಹಿ ಸಮಾಸ. ಒಬ್ಬ ವ್ಯಕ್ತಿಗೆ ಇಡುವಂತಹ ಅಡ್ಡ ಹೆಸರಾಗಿರುತ್ತೆ. ಬೇರೊಂದು ಪದದ ಅರ್ಥ ಪ್ರಾಧಾನ್ಯತೆ ಇರುತ್ತೆ. ಉದಾಹರಣೆ ನೋಡೋದಾದರೆ ಧನುಜರಿಪು, ಧನುಜರಿಪು ಆವನೋ ಅವನು. ಉದಾಹರಣೆಗೆ ಕೃಷ್ಣ. ಇನ ತನುಜ, ಇನನ ತನುಜ ಆವನೋ ಅವನು. ಮೂರನೇ ಪದ ಅಂದರೆ ಯಾರಿಗೆ ಹೇಳೋದು ಇದನ್ನು? ಕೃಷ್ಣ. ಹಣೆಗಣ್ಣ, ಹಣೆಯಲ್ಲಿ ಕಣ್ಣುಗಳನ್ನು ಉಳ್ಳವನು ಆವನೋ ಅವನು. ಹಣೆಗಣ್ಣ ಅವನು ಶಿವ. ನಾಲ್ಮಗ, ನಾಲ್ಕು ಮುಖವುಳ್ಳವನು ಆವನೋ ಅವನು ನಾಲ್ಮಗ. ಉದಾಹರಣೆಗೆ ಬ್ರಹ್ಮ. ನಂತರದ ಸಮಾಸ ಗಮಕ ಸಮಾಸ. ಇದರಲ್ಲಿ ಪೂರ್ವಪದ ಸರ್ವನಾಮ ಆಗಿರುತ್ತೆ ಅಥವಾ ಕೃದಂತ ಆಗಿರುತ್ತೆ, ಉತ್ತರ ಪದ ನಾಮಪದ ಆಗಿರುತ್ತೆ. ಉದಾಹರಣೆ ನೋಡೋದಾದರೆ ಆ ಕಲ್ಲು, ಅದು ಪ್ಲಸ್ ಕಲ್ಲು. ಆ ಹುಡುಗ, ಅವನು ಪ್ಲಸ್ ಹುಡುಗ. ಆ ಹುಡುಗಿ, ಅವಳು ಪ್ಲಸ್ ಹುಡುಗಿ. ನೇಯ್ದ ವಸ್ತ್ರ, ನೇಯ್ದಿದ್ದು ಪ್ಲಸ್ ವಸ್ತ್ರ. ಬೆಂದ ಬೆಳೆ, ಬೆಂದುದು ಪ್ಲಸ್ ಬೆಳೆ.
8 ಸಮಾಸಗಳನ್ನು ಚೆನ್ನಾಗಿ ಕಲ್ತ್ಕೊಂಡ್ರಿ ಅಂದ್ಕೋತೀನಿ. ಅದು ನಿಮ್ಮ ಉಪಯೋಗಕ್ಕೆ ಬಂತು ಅಂತ ನಿಮ್ಗೇನಾದ್ರು ಅನ್ನಿಸಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.